ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸಿಂಪಲಾಗಾಯಿತು ಹಬ್ಬ. ರಂಗೋಲಿನೂ ಕೂಡ ಸಿಂಪಲಾಗಿದೆ ನೋಡಿ. ಸಿಂಪಲ್ ಆದ್ರೂ ತುಂಬ ಚೆನ್ನಾಗಾಯಿತು. ಪೂಜೆ ಆಗಿರ್ಬೋದು, ಅಡುಗೆ ತಿಂಡಿ ಆಗಿರ್ಬೋದು, ಪೂಜೆನೂ ಸಹ ತುಂಬ ಸಿಂಪಲಾಗಿ ಆಯಿತು. ನೋಡಿ, ಸೇವಂತಿಗೆ ಹೂ, ಪಿಂಕ್ ಕಲರ್ ದಾಸವಾಳ ಹೂ ಮುಡಿಸಿ ಪೂಜೆ ಮಾಡಿರೋವಂಥದ್ದು. ಹಣ್ಣು ಹಂಪಲು ಇಟ್ಟು. ಪೂಜೆಯಲ್ಲಿ ಸೇವಂತಿಗೆ ಹೂ ಮುಡ್ಸಿದ್ರೆ ಏನೋ ಒಂಥರ ಖುಷಿ ನೋಡೋದಕ್ಕೆ. ಪೂಜೆ ಆದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಮನಸ್ಸಲ್ಲಿ ಏನೇ ನೋವಿದ್ರೂ ದೇವ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ. ಅದರಲ್ಲೂ ಲಕ್ಷ್ಮೀ ದೇವಿ ಮನೆಯಲ್ಲಿ ಅಷ್ಟೈಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ ಅಂತ ಕೇಳಿಕೊಂಡು ಪೂಜೆ ಮಾಡಿದಾಗ ಮನಸ್ಸು ಇನ್ನೂ ಹಗುರ ಆಗುತ್ತೆ. ಪೂಜೆ ಆಯಿತು. ಮಾರ್ನಿಂಗು ಅವರೆಕಾಳು ಬಾತ್ ತಿಂಡಿ ಆಗಿತ್ತು. ಅದ್ರದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಸಿವಾಗ್ಬಿಟ್ಟಿತ್ತಲ್ಲ. ಪೂಜೆ ಆದಮೇಲೆ ಬೇಗ ಬೇಗ ತಿಂಡಿ ತಿನ್ಕೊಂಡ್ಬಿಟ್ವಿ. ನಂತರ ಅಮ್ಮ ಒಬ್ಬಟ್ಟು ಮಾಡ್ತಾಯಿದ್ರು, ಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ನನಗೆ ನಾರ್ಮಲಿ ಇಷ್ಟ ಆಗೋದಿಲ್ಲ. ಬೇಳೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಬಟ್ ಕಾಯಿ ಒಬ್ಬಟ್ಟು ತುಂಬ ಟೇಸ್ಟಿಯಾಗಿತ್ತು. ಹೂರ್ಣ ಬರುತ್ತಲ್ಲ ಸ್ವೀಟು, ಅದು ಚೆನ್ನಾಗಾಗಿತ್ತು. ಮೈದಾ ಹಿಟ್ಟು ಚೆನ್ನಾಗಿತ್ತು. ಸೊ ಒಬ್ಬಟ್ಟು ಸಖತ್ತಾಗಿತ್ತು. ಈ ಒಬ್ಬಟ್ಟು ತಟ್ಟಿ ಬೇಯಿಸ್ಕೊಂಡು ಬಿಸಿ ಬಿಸಿ ಒಬ್ಬಟ್ಟು ತಿಂತಾಯಿದ್ರೆ ತುಪ್ಪ ಹಾಕ್ಕೊಂಡು ಸಖತ್ತಾಗಿರುತ್ತೆ. ಸ್ವೀಟ್ ಇಷ್ಟಪಡದೇ ಇರೋರು ಒಂದು ತಿನ್ನೋರು ಎರಡು ತಿನ್ನೋಷ್ಟು ರುಚಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದ್ರೇ ಒಬ್ಬಟ್ಟು ಚೆನ್ನಾಗಿರುತ್ತೆ. ನೋಡಿ, ಕಾಯಿ ಒಬ್ಬಟ್ಟು ರೆಡಿ ಆಗ್ತಾ ಇದೆ. ಬೇಳೆ ಒಬ್ಬಟ್ಟು ಬೇಗ ಹಾಳಾಗಿಬಿಡುತ್ತೆ, ಬಟ್ ಕಾಯಿ ಒಬ್ಬಟ್ಟು ತುಂಬ ದಿನ ಇರುತ್ತೆ, ಏನೂ ಹಾಳಾಗಲ್ಲ, ಹಳಸಲ್ಲ. ಸೊ ಅದಕ್ಕೋಸ್ಕರ ಕಾಯಿ ಒಬ್ಬಟ್ಟು ತುಂಬ ಬೆಟರ್ ಅಂತ ಹೇಳ್ಬೋದು ಬೇಳೆ ಒಬ್ಬಟ್ಟಿಗಿಂತ. ಬಟ್ ಆಗೊಮ್ಮೆ ಅದೊಂದು ಟೈಮ್ ಮಾಡ್ಕೊಂಡು ಇದೊಂದು ಟೈಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬರೀ ಬೇಳೆ ಒಬ್ಬಟ್ಟೆ ಯಾವಾಗಲೂ ಮಾಡೋದು ಅಥವಾ ಬರೀ ಕಾಯಿ ಒಬ್ಬಟ್ಟೆ ಯಾವಾಗಲೂ ಮಾಡೋದು ಚೆನ್ನಾಗಿರಲ್ಲ. ಒಂದೊಂದು ಟೈಮ್ ಒಂದೊಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಬ್ಬ ಅಂತ ಅಂದರೆ ಒಬ್ಬಟ್ಟೆ ಅಲ್ವಾ, ಏನೋ ಒಂಥರ ಲಕ್ಷಣವಾಗಿರುತ್ತೆ. ಊಟಕ್ಕೆ ರೈಸ್ ಸಾಂಬಾರು, ಅವರೆಕಾಳು ಸಾಂಬಾರು, ರೈಸು, ಕಾಯಿ ಒಬ್ಬಟ್ಟು, ಕೋಸಂಬರಿ, ಬಜ್ಜಿ ಮತ್ತು ಬೋಂಡ. ಅದು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಬಟ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವೀಡಿಯೋ ಮಾಡೋಕ್ಕಾಯಿತು. ಇದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ಸಪೋರ್ಟ್ ಮಾಡಿ. Thank you all.